ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಸಮಾಜದ ಎಲ್ಲ ಸಮುದಾಯಗಳ ಶ್ರೇಯೋಭಿವೃದ್ಧಿಯನ್ನು ಬಯಸುವೆ. ಯಾದವ ಸಂಘದ ನೂತನ ಕಾರ್ಯದರ್ಶಿ ಕೆ ಎನ್ ರಮಣಾರೆಡ್ಡಿ ನುಡಿ. ಹಿತೈಷಿಗಳಿಂದ ಆತ್ಮೀಯ ಸನ್ಮಾನ. ಯಾದವ ಸಮುದಾಯವೂ ಸೇರಿದಂತೆ ಸಮಾಜದ ಎಲ್ಲ ಸಮುದಾಯಗಳ ಶ್ರೇಯೋಭಿವೃದ್ಧಿಯನ್ನು ಬಯಸುತ್ತೇನೆಂದು ಚಿಂತಾಮಣಿ ತಾಲೂಕು ಯಾದವ ಸಂಘದ ನೂತನ ಕಾರ್ಯದರ್ಶಿಯಾದ ಕೆ ಎನ್ ರಮಣಾರೆಡ್ಡಿಯವರು ತಿಳಿಸಿದರು. ಅವರು ಯಾದವ ಸಂಘದ ಕಾರ್ಯದರ್ಶಿಯಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವ ಹಿನ್ನೆಲೆಯಲ್ಲಿ ಅವರ ಹಿತೈಷಿಗಳು ನಗರದ ಮಾಳಪ್ಪಲ್ಲಿ ಹೊಸ ಬಡಾವಣೆಯಲ್ಲಿರುವ ಅವರ ನಿವಾಸಕ್ಕೆ ತೆರಳಿ ಸನ್ಮಾನಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಮಣಾರೆಡ್ಡಿರವರು, ತನ್ನನ್ನು ಸಂಘದ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿದ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿದರು. ತನಗೆ ನೀಡಿರುವ ಜವಾಬ್ದಾರಿಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ನಿರ್ವಹಿಸುವುದಾಗಿ ನುಡಿದರಲ್ಲದೆ, ಯಾದವ ಸಮುದಾಯದ ಜೊತೆಗೆ ಸಮಾಜದ ಇತರೆ ಎಲ್ಲ ಸಮುದಾಯದವರ ಹಿತವನ್ನು ಬಯಸುತ್ತೇನೆಂದು ಹೇಳಿದರಲ್ಲದೆ, ಎಲ್ಲ ವರ್ಗದವರ ಸಹಕಾರ ಮತ್ತು ವಿಶ್ವಾಸಗಳನ್ನು ಗಳಿಸಿ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುತ್ತೇನೆಂದು ಹೇಳಿದರು. ತಮ್ಮ ಮನೆಗೆ ಬಂದು ಆತ್ಮೀಯವಾಗಿ ಸನ್ಮಾನಿಸಿ ಶುಭ ಹಾರೈಸಿದ ಹಿತೈಷಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿದರು.
ರಮಣಾರೆಡ್ಡಿ ಸರ್ ಅವರು ಚಿಂತಾಮಣಿ ತಾಲೂಕಿನ ಯಾದವ ಅಂದರೆ ಗೊಲ್ಲರ ಸಂಘದ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರೋದು ಚಿಂತಾಮಣಿ ತಾಲೂಕಿನ ಎಲ್ಲ ಸಮುದಾಯದ ಜನತೆಗೂ ಕೂಡ ಸಂತಸದ ತಂದಿದೆ. ರಮಣಾರೆಡ್ಡಿ ಸಾರ್ ಬಗ್ಗೆ ಹೇಳಬೇಕಾದ್ರೆ, ಅವರು ಒಬ್ಬ ಯಾದವ ಸಮುದಾಯದಕ್ಕೆ ಸೇರಿದ ವ್ಯಕ್ತಿಯಾಗಿದ್ದರೂ ಕೂಡ ಅವರು ಯಾವತ್ತೂ ಕೂಡ ಸಮಾಜದಲ್ಲಿ ಭೇದ ಭಾವ ಮಾಡಿಲ್ಲ. ಎಲ್ಲ ವರ್ಗದ ಜನರನ್ನು ಸಮಾನ ರೀತಿಯಲ್ಲಿ ನೋಡಿ ಎಲ್ಲರ ಶ್ರೇಯೋಭಿವೃದ್ಧಿಗಾಗಿ ಅವರು ಶ್ರಮಿಸಿದ್ದಾರೆ. ಸುಮಾರು ಮೂವತ್ತು ಮೂವತ್ತಾರು ವರ್ಷಗಳ ಕಾಲ ಸರ್ಕಾರಿ ಉದ್ಯೋಗದಲ್ಲಿ, ಅದರಲ್ಲಿ ಮುಖ್ಯವಾಗಿ ಶಿಕ್ಷಣ ಇಲಾಖೆಯಲ್ಲಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ ಸಾವಿರಾರು ಮಕ್ಕಳ ಭವಿಷ್ಯ ಉತ್ತಮ ಭವಿಷ್ಯಕ್ಕೆ ಕಾರಣೀಭೂತರಾಗಿದ್ದಾರೆ. ಇಂತಹ ಒಬ್ಬ ಸೇವಾ ಭಾವನೆಯುಳ್ಳ, ಸರ್ವಧರ್ಮ ಹಾಗೂ ಸರ್ವ ಜನಾಂಗದ ಪ್ರೇಮಿಯಾಗಿರುವಂತಹ ರಮಣಾರೆಡ್ಡಿ ಸರ್ ಅವರು ಈ ದಿನ ಅವರ ಸಮುದಾಯದ ಸಂಘಕ್ಕೆ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರೋದು ನಿಜಕ್ಕೂ ಕೂಡ ಅಭಿನಂದನಾರ್ಹ. ಇನ್ನು ಸಾರ್ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ಅವರು ಶಿಕ್ಷಣ ಇಲಾಖೆಯಲ್ಲಿ ಅವರ ಸೇವೆ ಶಿಕ್ಷಣ ಇಲಾಖೆಗೆ ಮಾತ್ರ ಸೀಮಿತಗೊಂಡಿಲ್ಲ. ಅವರ ಕನ್ನಡ ನಾಡು ನುಡಿಗಾಗಿ ಕನ್ನಡ ಸಾಹಿತ್ಯ, ಕಲೆ, ಸಂಸ್ಕೃತಿ, ಸಂಗೀತ ಇಂಥ ಕಾರ್ಯಕ್ರಮಗಳು ಕೂಡ ಅವರು ಸಾಕಷ್ಟು ಪ್ರೋತ್ಸಾಹ ನೀಡಿದ್ದಾರೆ. ಕೋರಲ್ಪರ್ತಿ ಪ್ರೌಢಶಾಲೆಯಲ್ಲೂ ಕೂಡ ಸೇವೆ ಸಲ್ಲಿಸಿ ನಗರದಿಂದ ಬಹುದೂರದಲ್ಲಿರುವಂತಹ ಹಾಗೂ ಗಡಿನಾಡು ಭಾಗದಲ್ಲಿರುವಂತಹ ಅಲ್ಲಿನ ಶಾಲೆಯನ್ನು ಕೂಡ ಅಭಿವೃದ್ಧಿಪಡಿಸುವಲ್ಲಿ ತನ್ನದೇ ಆದಂಥ ಒಂದು ಪ್ರಯತ್ನವನ್ನು ಅವರು ಪಟ್ಟಿದ್ದಾರೆ. ಚಿಂತಾಮಣಿ ನಗರದಲ್ಲೂ ಕೂಡ ಮಹಾತ್ಮ ಗಾಂಧಿ ಬಾಲಕರ ಪ್ರೌಢಶಾಲೆಯ ಪ್ರೌಢ ಶಿಕ್ಷಕರಾಗಿ ಹೆಚ್ಚಿನ ಸೇವೆ ಸಲ್ಲಿಸಿದ್ದಾರೆ. ನಾವು ಅವರ ಶಾಲೆಯಲ್ಲಿ ಕಲ್ತೋರಲ್ಲ, ಅವರ ವಿದ್ಯಾರ್ಥಿ ಕೂಡ ಅಲ್ಲ, ಆದರೆ ಅವರ ಸೇವಾ ಭಾವನೆಗಳನ್ನು ಗಮನಿಸಿ ಅವರ ಮೇಲೆ ನಮಗೆ ಅಪಾರವಾದಂಥ ಪ್ರೀತಿ ವಿಶ್ವಾಸ ಮೂಡಿದೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದಂಥ ವಿದ್ಯಾರ್ಥಿಗಳಿಗೆ ಕನ್ನಡ ಸಾಹಿತ್ಯ ವೇದಿಕೆ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿತ್ತು. ಅವರಿಗೆ ಉಚಿತ ಬೋಧನಾ ತರಗತಿಗಳು ಅಂತ. ಆ ಒಂದು ಬೋಧನಾ ತರಗತಿಗಳನ್ನು ನಡೆಸಲು ತಮ್ಮ ಶಾಲೆಯಲ್ಲಿ ಅವರು ಉಚಿತವಾಗಿ ಅನುವು ಮಾಡಿಕೊಟ್ರು. ಹಳ್ಳಿಗಾಡಿನಿಂದ ಬರುವಂತಹ ಮಕ್ಕಳು ಕೂಡ ಉಚಿತವಾಗಿ ಅವರ ಮಧ್ಯಾಹ್ನದ ಊಟವನ್ನು ಕೂಡ ವ್ಯವಸ್ಥೆ ಮಾಡಿದರು. ಶುದ್ಧ ಕುಡಿಯುವ ನೀರನ್ನು ಕೊಟ್ಟರು ಕೊಟ್ಟರು. ಇದರ ಜೊತೆಗೆ ಸ್ವತಃ ಇವರು ಬಂದು ತನ್ನ ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂಥ ಇತರೆ ಶಿಕ್ಷಕರನ್ನು ಕೂಡ ಕರೆದು ಅವ್ರ ಮುಖಾಂತರ ಕೂಡ ಉಚಿತವಾಗಿ ಮಕ್ಕಳಿಗೆ ಪಾಠ ಪ್ರವಚನಗಳನ್ನು ಹೇಳಿಸ್ಕೊಡ್ತಾ ಇದ್ರು. ಇವರ ಈ ಸೇವಾ ಭಾವನೆಯಿಂದಾಗಿ ನೂರಾರು ಮಕ್ಕಳು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪಾಸಾಗಿದ್ದಾರೆ. ಇವತ್ತು ಕೂಡ ಅವರು ಭವಿಷ್ಯ ಉಜ್ವಲವಾಗಿದೆ. ಇಂತಹ ಒಬ್ಬ ಸಮಾಜಮುಖಿ ವ್ಯಕ್ತಿಯಾಗಿರುವಂತಹ ರಮಣಾ ರೆಡ್ಡಿ ಸರ್ ಅವರಿಗೆ ಈ ದಿನ ನಾವು ಅವರ ಮನೆಗೆ ಬಂದು ಅವರಿಗೆ ಒಂದು ಪುಟ್ಟ ಸನ್ಮಾನದ ಮೂಲಕ ಗೌರವಾರ್ಪಣೆ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಸಂತಸ ತಂದಿದೆ ಅಂತ ಎಂಬ ಮಾತನ್ನು ಹೇಳಬಯಸ್ತೇನೆ. ಹಾಗೆಯೇ ಅವರು ಒಂದು ಕಾರ್ಯದರ್ಶಿ ಸ್ಥಾನ ನಿಜಕ್ಕೂ ಕೂಡ ಅದು ಬಹಳ ಮುಖ್ಯವಾದದ್ದು. ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಖಜಾಂಚಿ ಇದೆಲ್ಲಕ್ಕಿಂತನೂ ಒಂಥರ ಬಹಳ ಮುಖ್ಯವಾಗಿರುವಂಥ ಸ್ಥಾನ ಅಂತ ಹೇಳಿದ್ರೆ ಅದು ಕಾರ್ಯದರ್ಶಿ ಕಾರ್ಯದರ್ಶಿ ಸ್ಥಾನ. ಹಾರ್ಟ್ ಆಫ್ ಅಸೋಸಿಯೇಷನ್ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಒಳ್ಳೆಯ ಸ್ಥಾನವನ್ನು ಅವರ ಸಮುದಾಯದ ಜನಗಳು ಅವರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಸರ್ ಅವರ ಈ ಒಂದು ಮುಂದಿನ ಒಂದು ಸೇವೆ ಅತ್ಯುತ್ತಮವಾಗಿ ನಡೀತದೆ ಅಂತೇಳಿ ನನ್ನ ಭಾವನೆಯಾಗಿದೆ. ಅವರು ನಿವೃತ್ತರಾಗಿ ಬರೀ ಮನೆಯಲ್ಲಿ ಕುಂತ್ಕೊಂಡು ಇರಲಿಲ್ಲ. ನಿವೃತ್ತರ ನಂತರವೂ ಕೂಡ ನವ ಯುವಕನಂತೆ ಅವರು ಉತ್ಸಾಹದ ಚಿಲುಮೆಯಂತೆ ವಿವಿಧ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಹಿರಿಯ ನಾಗರಿಕರ ವೇದಿಕೆಯಲ್ಲೂ ಕೂಡ ಅವರು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಎಲ್ಲ ಕನ್ನಡ ಪರ ಕಾರ್ಯಕ್ರಮಗಳಲ್ಲಿ ಕೂಡ ಇದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಯಾಗಿ ಕೂಡ ಅವರು ಬಹಳ ಉತ್ಸಾಹದಿಂದ ಪಾಲ್ಗೊಂಡು ಅದರ ಮುನ್ನಡೆಗೆ ಕಾರಣೀಭೂತರಾಗಿದ್ದಾರೆ. ಈ ರೀತಿ ಬಹುಮುಖ ಪ್ರತಿಭೆಯನ್ನು, ಬಹುಮುಖ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಗೌರವಾನ್ವಿತ ರಮಣಾ ರೆಡ್ಡಿ ಸರ್ ಅವರಿಗೆ ನಮ್ಮ ತಾಲೂಕಿನ ಜನತೆಯ ಪರವಾಗಿ, ಎಲ್ಲ ಸಮುದಾಯದ ವರ್ಗಗಳ ಪರವಾಗಿ ಧನ್ಯವಾದಗಳನ್ನು ಹೇಳ ಬಯಸ್ತಾ ಇದ್ದೇನೆ. ಭಗವಂತನು ಇವರಿಗೆ ಹೆಚ್ಚಿನ ಆಯುರಾರೋಗ್ಯಗಳನ್ನು ನೀಡಲಿ, ಇವರ ಸೇವೆ ಹೀಗೆ ಸದಾ ಮುಂದುವರಿಯಲಿ ಮತ್ತೊಮ್ಮೆ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.
ಚಿಂತಾಮಣಿ ತಾಲೂಕು ಯಾದವ ಸಂಘದ ವತಿಯಿಂದ ನಿನ್ನೆ ಇಪ್ಪತ್ತೊಂಬತ್ತು ಆರು ಇಪ್ಪತ್ತೈದರಂದು ನಡೆದಂತಹ ಕಾರ್ಯಕಾರಿ ಮಂಡಳಿ ಒಂದು ಸಭೆಯಲ್ಲಿ ನನ್ನನ್ನು ಕಾರ್ಯದರ್ಶಿಯನ್ನಾಗಿ ಮೂವತ್ತ್ಮೂರು ಜನ ಸದಸ್ಯರೊಳಗೊಂಡ ಎಲ್ಲರೂ ಸೇರಿ ಸರ್ವಾನುಮತದಿಂದ ಅವಿರೋಧವಾಗಿ ನನ್ನನ್ನು ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿದ್ದಕ್ಕೆ ನಾನು ಮೊಟ್ಟ ಮೊದಲಿಗೆ ಚಿಂತಾಮಣಿ ತಾಲೂಕು ಯಾದವ ಸಂಘಕ್ಕೆ ಮತ್ತು ಯಾದವ ಸಮುದಾಯಕ್ಕೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ನಾವು ಆ ಒಂದು ಕಾರ್ಯದರ್ಶಿಯಾಗಿ ನಾವು ಸೇವೆ ಸಲ್ಲಿಸ್ತಾ ಇದ್ದರೂ ಕೂಡ ಈ ಹಿಂದೆಯೂ ಕೂಡ ನಾವು ಎಲ್ಲ ಜನಾಂಗದ ಒಡನೆ ನಾವು ಸಮಾಜದೊಡನೆ ಸಮುದಾಯದೊಡನೆ ನಾವು ಜೀವನ ಮಾಡ್ತಾಯಿದ್ದು ಎಲ್ಲರನ್ನೂ ಕೂಡ ಎಲ್ಲರನ್ನೊಳಗೊಂಡ ಒಂದು ಕಾರ್ಯಚಟುವಟಿಕೆಗಳನ್ನು ನಿರ್ವಹಿಸ್ಕೊಂಡು ಹೋಗ್ತೀವಿ. ಅದರ ಜೊತೆಗೆ ನಮ್ಮ ಯಾದವ ಸಮುದಾಯದ ಕಾರ್ಯದರ್ಶಿಯಾಗಿರೋದ್ರಿಂದ ಆ ಕಾರ್ಯದರ್ಶಿ ಹುದ್ದೆಗೆ ಯಾವುದೇ ರೀತಿಯ ಧಕ್ಕೆ ಬರದೆ ನಾವು ಅಲ್ಲಿ ಏನೇನು ಕಾರ್ಯಚಟುವಟಿಕೆಗಳನ್ನು ಮಾಡಬೇಕು, ಯಾವ ಯಾವ ಯೋಜನೆಗಳನ್ನು ಹಾಕ್ಕೋಬೇಕು ಎಂಬುದರ ಬಗ್ಗೆ ಕಾರ್ಯಕಾರಿ ಮಂಡಳಿಯಲ್ಲಿರ್ತಕ್ಕಂಥ ಮೂವತ್ತ್ಮೂರು ಜನ ಸದಸ್ಯರನ್ನು ಸದಸ್ಯರ ಒಂದು ಅನುಮತಿಯ ಮೇರೆಗೆ ಅಧ್ಯಕ್ಷರು ಮತ್ತು ಖಜಾಂಚಿ ಇತರೆ ಪದಾಧಿಕಾರಿಗಳ ಒಂದು ಸರ್ವಾನುಮತದೊಂದಿಗೆ ನಾವು ಇಡೀ ಯಾದವ ಸಂಘವನ್ನು ಮತ್ತು ನಮ್ಮ ವಿದ್ಯಾರ್ಥಿ ನಿಲಯವನ್ನು ಮತ್ತು ಅಲ್ಲಿ ಮಾಡ್ತಕ್ಕಂತಹ ಅಭಿವೃದ್ಧಿ ಕಾರ್ಯಗಳನ್ನು ಎಲ್ಲವನ್ನು ಕೂಡ ನಾವು ಅಲ್ಲಿ ಸಮಾಲೋಚಿಸಿ ಒಂದು ರೂಪುರೇಷೆಗಳನ್ನು ಸಿದ್ಧಪಡಿಸಿಕೊಂಡು ಮತ್ತು ನಾವು ಅದನ್ನು ಯಶಸ್ವಿಯಾಗಿ ಆ ಒಂದು ಕಾರ್ಯದರ್ಶಿಯ ಹುದ್ದೆಯನ್ನು ನಾನು ಎಲ್ಲ ಎಲ್ಲರೂ ಕೂಡ ನನ್ನ ಮೇಲೆ ಗೌರವವಿಟ್ಟು ನಂಬಿಕೆ ಇಟ್ಟು ನನಗೆ ಕೊಟ್ಟಿರ್ತಕ್ಕಂತಹ ಒಂದು ಜವಾಬ್ದಾರಿಯನ್ನು ನಾನು ಯಶಸ್ವಿಯಾಗಿ ನಿಷ್ಪಕ್ಷಪಾತವಾಗಿ ಮತ್ತು ಯಾವುದೇ ರೀತಿಯ ಪಕ್ಷಪಾತವಿಲ್ಲದೆ ನಾನು ನಿರ್ವಹಿಸ್ತೀನಿ. ಮತ್ತು ಈ ದಿನ ಕವಿ ಮತ್ತು ನಮ್ಮ ಆತ್ಮೀಯರು ಯಾವಾಗಲೂ ಕೂಡ ಸುಮಾರು ಎರಡು ಸಾವಿರದ ಹನ್ನೆರಡು ಹದಿಮೂರರಿಂದ ನಮಗೆ ಆತ್ಮೀಯರಾಗಿರ್ತಕ್ಕಂತಹ ಕನ್ನಡ ಪರ ಹೋರಾಟಗಾರರು, ಕನ್ನಡ ಕನ್ನಡಾಭಿಮಾನಿ ಕ ಮತ್ತು ಪತ್ರಕರ್ತರು ಆಗಿರ್ತಕ್ಕಂತಹ ಬೆಳಕು ಚಾನಲ್ ನ್ಯೂಸ್ನ ಒಂದು ಸಂಪಾದಕರಾಗಿರ್ತಕ್ಕಂತಹ ಶ್ರೀಯುತ ನೂರುಲ್ಲಾ ಅವರು ಮತ್ತು ಕರವೇ ನಾಗರಾಜ್ ಅವರು ಈ ದಿನ ನಮ್ಮ ಮನೆಗೆ ಬಂದು ಕಾರ್ಯದರ್ಶಿ ಹುದ್ದೆ ಬಂದಿರೋದ್ರಿಂದ ನನ್ನನ್ನು ಅಭಿನಂದಿಸಿ ಸನ್ಮಾನ ಮಾಡಿರ್ತಾರೆ. ನಮ್ಮ ನೂರುಲ್ಲಾ ಅವರಿಗೆ ಮತ್ತು ಕರವೇ ನಾಗರಾಜ್ ಅವರಿಗೆ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಯಾದವ ಸಂಘದ ಕಾರ್ಯದರ್ಶಿಯಾಗಿ ನನ್ನನ್ನು ಆಯ್ಕೆ ಮಾಡಿದ್ದು ನಮ್ಮ ಯಾದವ ಸಮುದಾಯದ ಏಳಿಗೆಗಾಗಿ, ಅಭ್ಯುದಯಕ್ಕಾಗಿ ನಾನು ಯಾವಾಗಲೂ ಕೂಡ ಶ್ರಮಿಸ್ತಾ ಅದರ ಜೊತೆಗೆ ಅದು ಅದರ ಜೊತೆ ಜೊತೆಯಲ್ಲಿ ಎಲ್ಲ ಸಮುದಾಯಗಳ ಸಮುದಾಯಗಳೊಂದಿಗೆ ನಾನು ಅವರ ಶ್ರೇಯೋಭಿವೃದ್ಧಿಗಾಗಿ ಕೂಡ ಶ್ರಮಿಸುತ್ತಾ ಅವರ ಸಹಕಾರವನ್ನು ಬಯಸಿ ಅವರ ಅವರ ಅವರೊಟ್ಟುಗೂಡಿ ನಾನು ಅವರೊಂದಿಗೆ ಈ ಒಂದು ಕಾರ್ಯಗಳನ್ನು ನಿರ್ವಹಿಸ್ಕೊಂಡು ಹೋಗ್ತೀನಿ ಅಂತಕ್ಕಂತಹ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತೀನಿ.